ನಮಸ್ತೆ, ಇವತ್ತು ಸ್ಪಿರಿಟ್ ಅನಿಮಲ್ ಬಗ್ಗೆ ತಿಳ್ಕೊಳ್ಳೋಣ. ಪ್ರತಿಯೊಬ್ಬರಿಗೂ ಅವರದೇ ಆದಂಥ ಸ್ಪಿರಿಟ್ ಅನಿಮಲ್ ಇರ್ತಾರೆ. ನಾವು ಸ್ಪಿರಿಟ್ ಅನಿಮಲ್ ಹೆಲ್ಪ್ನ ಹೇಗೆ ಪಡ್ಕೊಳ್ಳೋದು, ನಮ್ಮ ಸ್ಪಿರಿಟ್ ಅನಿಮಲ್ ಯಾರು ಅಂತ ಗೊತ್ತಿಲ್ಲದಾಗೂ ಕೂಡ ನಮಗೆ ತಕ್ಷಣ ಸಹಾಯ ಮಾಡುವ ಎನರ್ಜಿ ಎಂದರೆ ಅದು wolf engergy. ನಾವು ಎಂತಹ ಕಷ್ಟದ ಪರಿಸ್ಥಿತಿಯಲ್ಲಿ ಇರಲಿ, ಅದು ಎಂತಹ ಸಮಸ್ಯೆಯೇ ಆಗಿರಲಿ, ತಕ್ಷಣ ಸಹಾಯಕ್ಕೆ ಬರುವ ಅನಿಮಲ್ ಎಂದರೆ ಅದು wolf engergy. ಇದು ತುಂಬಾ ಪವರ್ಫುಲ್ ಎನರ್ಜಿ ಆಗಿರುತ್ತೆ. ವುಲ್ಫ್ ಒಂದು ಬುದ್ಧಿವಂತಿಕೆಯ ಪ್ರಾಣಿಯಾಗಿರುತ್ತೆ. ವುಲ್ಫ್ ತುಂಬಾ ಸ್ನೇಹಜೀವಿ ಕೂಡ ಆಗಿರುತ್ತೆ. ಈ ಎನರ್ಜಿಯನ್ನು ನೀವು health, wealth, money, job, education, ನಿಮ್ಮ ರಿಲೇಷನ್ಶಿಪ್ನಲ್ಲಿ ಏನಾದರೂ ತೊಂದರೆ ಆಗಿದ್ದಲ್ಲಿ ನೀವು ವುಲ್ಫ್ನ ಸಹಾಯ ಪಡ್ಕೋಬೋದಾಗಿದೆ. ತುಂಬ ವರ್ಷಗಳಿಂದ ನಿಮ್ಮ ಕೆಲಸ ಕಾರ್ಯ ಆಗ್ತಿಲ್ಲ, ಅದಕ್ಕೆ ನಿಂತೋಗಿದೆ ಅಂದ ಸಮಯದಲ್ಲೂ ಕೂಡ ಈ ಎನರ್ಜಿಯ ಸಹಾಯ ಪಡ್ಕೋಬೋದಾಗಿದೆ. ಈಗ ನೀವು ಒಂದು ಇಂಟರ್ವ್ಯೂಗೆ ಹೋಗಿರ್ತೀರ, ಅಲ್ಲಿ ನಿಮ್ಮ ಕೆಲಸ ಆಗಬೇಕಿದ್ರೆ ತಕ್ಷಣ ವುಲ್ಫ್ ಸಹಾಯ ಪಡೆದುಕೊಳ್ಳಿ. 100% ನಿಮ್ಮ ಕೆಲಸ ಆಗುತ್ತೆ. ನೀವು ಯಾವುದೋ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮಾಡಿರ್ತೀರ, ಅದು ತುಂಬ ಸ್ಲೋ ಆಗಿರುತ್ತೆ. ಅಂಥ ಟೈಮಲ್ಲಿ ಕೂಡ ನೀವು ವುಲ್ಫ್ ಸಹಾಯ ಪಡೆದುಕೋಬೋದಾಗಿದೆ. ವುಲ್ಫ್ ಒಬ್ಬ ಗೈಡಾಗಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಸರಾಗವಾಗಿ ಆಗುವಂತೆ ಮಾಡ್ತಾರೆ. ಈಗ ನೀವು ಎಲ್ಲೋ ಹೋಗಿರ್ತೀರ, ಬರೋದು ಲೇಟ್ ಆಗಿರುತ್ತೆ, ನಿಮಗೊಂದು ಆಟೋ ಬಸ್ಸು ಕೂಡ ಸಿಕ್ಕಿರಲ್ಲ. ಅಂಥ ಟೈಮಲ್ಲಿ ನೀವು ಈ ಎನರ್ಜಿಯ ಸಹಾಯ ಪಡ್ಕೋಬೋದಾಗಿದೆ. ನಿಮಗೇನೋ ಭಯ, ಏನೋ ನೆಗೆಟಿವ್ ಫೀಲ್ ಬರ್ತಿದೆ ಅಂದಾಗೂ ಕೂಡ ತಕ್ಷಣ ಈ ಎನರ್ಜಿಯ ಸಹಾಯ ಪಡೆದುಕೊಳ್ಳಿ. ವುಲ್ಫ್ ನಿಮಗೆ ರಕ್ಷಣೆಯನ್ನು ಕೊಡ್ತಾರೆ. ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ವಸ್ತು ಕಳೆದು ಹೋಗಿರುತ್ತೆ, ತುಂಬಾ ಹುಡುಕಿ ಸಾಕಾಗಿರ್ತೀರ. ಅಂಥ ಟೈಮಲ್ಲಿ ಈ ಎನರ್ಜಿಯನ್ನು ನನಗೆ ಸಹಾಯ ಮಾಡಿ ಎಂದು ಕೇಳ್ಕೋಬೇಕಾಗುತ್ತೆ. 100% ನೀವು ಹೀಗೆ ಕೇಳಿಕೊಂಡಾಗ ನಿಮ್ಮ ಕಳೆದೋಗಿರೋ ವಸ್ತು ಸಿಗುತ್ತದೆ. ಆದರೆ ನೀವು ಯಾವುದೇ ಎನರ್ಜಿ ಜೊತೆ ವರ್ಕ್ ಮಾಡಬೇಕಿದ್ರೆ ತುಂಬಾ ಕೇರ್ಫುಲ್ಲಾಗಿರಬೇಕು. ನೀವು ಫಸ್ಟು ಈ ಎನರ್ಜಿಯನ್ನು ಕರೆಯೋದಕ್ಕೆ ಮೊದಲು ಇಂಟೆನ್ಷನ್ ಇಟ್ಕೊಬೇಕು. ನಂತರ ವುಲ್ಫ್ ನನಗೆ ಸಹಾಯ ಮಾಡಿ ಎಂದು ಕರೆಯಬೇಕು. ನಂತರ ನೀವು wolf magic begin, wolf magic begin ಅಂತ 108 ಸಲ, ಟೈಮ್ ಇದ್ದರೆ 108 ಸಲ ಹೇಳ್ಬೋದು, ಟೈಮ್ ಇಲ್ಲ ಅಂದರೆ 11 ಸಾರಿ ಹೇಳಿದ್ರು ಸಾಕಾಗುತ್ತೆ. ನಂತರ ನೀವು ಧನ್ಯವಾದ, ಧನ್ಯವಾದ, ಧನ್ಯವಾದ ಅಂತ ಹೇಳಬೇಕಾಗುತ್ತೆ. ಇಲ್ಲ ಅಂದರೆ ಆ ಎನರ್ಜಿ ನಮ್ಮಲ್ಲೇ ಉಳಿದು ಹೋಗ್ಬಿಡುತ್ತೆ. ನನಗೆ ನೀವು ಸಹಾಯ ಮಾಡಿದ್ದಕ್ಕೆ ಧನ್ಯವಾದ ಅಂತ ಹೇಳೋದು ತುಂಬಾ ಮುಖ್ಯ. ನೀವು ಲೋ ವೈಬ್ರೇಷನಲ್ಲಿದ್ದಾಗ ಮಾಡಬಾರ್ದು. ನೀವು ಹೈ ವೈಬ್ರೇಷನಲ್ಲಿ ಇರಬೇಕು, ಪಾಸಿಟಿವ್ ಆಗಿರಬೇಕು. ಅಂಥ ಟೈಮಲ್ಲಿ ಈ ಎನರ್ಜಿ ಜೊತೆ ವರ್ಕ್ ಮಾಡೋದು ತುಂಬಾ ಒಳ್ಳೆಯದು. ನೀವು ಯಾವುದೇ ಎನರ್ಜಿ ಜೊತೆ ವರ್ಕ್ ಮಾಡಬೇಕಿದ್ರೆ ನೀವು ಅವರಿಗೆ ಪರ್ಮಿಷನ್ ಕೊಡಬೇಕು, ನೀವು ಬನ್ನಿ ನನಗೆ ಸಹಾಯ ಮಾಡಿ ಎಂದು. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ಮೊಬೈಲ್ ವಾಲ್ಪೇಪರ್ನಲ್ಲಿ ಕೂಡ ವುಲ್ಫ್ ಫೋಟೋ ಹಾಕೋಬೋದು. ಇದರಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಮ್ಯಾಜಿಕ್ ರೀತಿ ಆಗುತ್ತೆ ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.